ನಮಸ್ಕಾರ, ನಾನು doctor Samarth Rao, Amrutha Ayurvedic Centre Basavanagudi ಯಲ್ಲಿ practice ಮಾಡ್ತಾ ಇರೋದು. ನಮ್ಮ ದಿನಚರ್ಯೆ ಮತ್ತೊಂದು ಭಾಗ ಇವಾಗ ಕವರ್ ಮಾಡ್ಕೊಂಡು ಹೋಗೋಣ. ಅದು ರಾತ್ರಿ ಚರ್ಯೆ ಅಂತ. ದಿವಸದಲ್ಲಿ ನಾವು ಬೆಳಗ್ಗೆಯಿಂದ ಎದ್ದು ರಾತ್ರಿವರೆಗೂ ಏನೇನು ಮಾಡಬೇಕು ಅಂತ ನಾನು ಹಿಂದಿನ ಸಂಚಿಕೆಯಲ್ಲೆಲ್ಲ ತುಂಬ ಚೆನ್ನಾಗಿ ಎಲ್ಲ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಸಂಚಿಕೆಯಲ್ಲಿ ಸೂರ್ಯಾಸ್ತ ಆಗಿದ್ಮೇಲೆ, ಸನ್ಸೆಟ್ ಆಗಿದ್ಮೇಲೆ ನಾವು ಏನೇನು ಮಾಡಬೇಕು ಅಂತ ತಿಳ್ಕೊಂಡು ಹೋಗೋಣ. ಫಸ್ಟು ಮೊದಲನೇದಾಗಿ ಸೂರ್ಯಾಸ್ತ ಆಗ್ತಾ ಇರಂಗೆ ಏನಾಗುತ್ತೆ ಅಂದರೆ ಚಂದ್ರನ ಉದಯ ಆಗತ್ತೆ. ಬೆಳಗ್ಗೆ ಎಲ್ಲ ತಾಪ ಬಿಸಿಲು ಇರುವಾಗ ರಾತ್ರಿ ಚಂದ್ರ ಬಂದ ಇರಂಗೆ ಶೀತ ತಂಪು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ನಮ್ಮ ತಿಥಿಗಳ ಪ್ರಕಾರ ಮೊದಲನೇ ತಿಥಿಯಿಂದ ಚಂದ್ರ ಕಂಪ್ಲೀಟ್ ಆಗೋವರೆಗೂ ಶೀತಗುಣ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಹುಣ್ಣಿಮೆಯಿಂದ ತಿರ್ಗಾ ಅಮಾವಾಸ್ಯೆವರೆಗೂ ಬರುವಾಗ ಶೀತದ್ದು ಹಾಗೂ ತಂಪಿನ ಪ್ರಮಾಣ ಕಮ್ಮಿ ಆಗ್ತಾ ಬರುತ್ತೆ. ಆಯುರ್ವೇದ ಏನು ಹೇಳುತ್ತೆ ಅಂದರೆ, ಈ ಚಂದ್ರನ ತಂಪು ಗುಣದಿಂದ ಸಾಕಷ್ಟು ನಮ್ಮ ದೇಹದ ಮೇಲೆ ಪ್ರಭಾವ ಆಗುತ್ತೆ. ಮೊದಲನೇದು ಏನಾಗುತ್ತೆ ಅಂದರೆ, ಈ ರಾತ್ರಿ ಹೊತ್ತು ನಾವೇನಾರ ಹೋಗಿ ನಮ್ಮ ಬಾಲ್ಕನಿಯಲ್ಲಿ ಅಥವಾ ಟೆರೇಸಲ್ಲಿ ಚಂದ್ರದ ಕಿರಣಗಳನ್ನು, ತಂಪಾಗಿರೋ ಕಿರಣಗಳನ್ನ ನಾವು ಸೇವನೆ ಮಾಡಿದ್ರೆ ನಮ್ಮ ದೇಹದಲ್ಲಿ ಕಾಮವಾಸನೆಯ ವೀರ್ಯ ಜಾಸ್ತಿ ಆಗತ್ತೆ. ಎರಡನೇದು ಬಲ ಜಾಸ್ತಿ ಆಗತ್ತೆ. ಮೂರನೇದು ಅತಿ ಬಾಯಾರಿಕೆ ಏನಾರ ಇತ್ತು ಅಂದರೆ ಅದು ಕಮ್ಮಿ ಆಗತ್ತೆ. ನಾಲ್ಕನೇದು ಪಿತ್ತದ ಏನಾರ ಕಾಯಿಲೆಗಳೇನಾರ ದೇಹದಲ್ಲಿತ್ತು ಅಂದರೆ ಕಮ್ಮಿ ಆಗತ್ತೆ. ಐದನೇದು ದಾಹ ಜಾಸ್ತಿ ಇತ್ತು ಅಂದರೆ ಕಮ್ಮಿ ಆಗತ್ತೆ. ನಾವಿವಾಗ ಸಮ್ಮರಲ್ಲಿ ಎಷ್ಟು ಹೀಟ್ ನೋಡ್ತೀವಿ ಅಷ್ಟೇ ನಾವು ಅದರದ್ದು ರಾತ್ರಿ ಹೊತ್ತು ನಾವು ಚಂದ್ರದ ಕಿರಣ ಸೇವನೆ ಮಾಡಿದಾಗ ಎಷ್ಟು ಚೆನ್ನಾಗಿ ತಂಪಾಗಿ ದೇಹ ಕೂಲ್ ಡೌನ್ ಆಗತ್ತೆ ಅಂತ ಹೇಳ್ತೀವಿ. ನಿಮಗೇನಾರು ಪಿತ್ತದ ಸಮಸ್ಯೆಗಳು ಜಾಸ್ತಿ ಇತ್ತು, ನಿಮಗೆ ಅಮ್ಲಪಿತ್ತದ ಲಕ್ಷಣ ಇತ್ತು, ಮೇಲ್ಮೇಲೆ ಡೈಜೆಷನ್ ಸರಿಗೆ ಆಗ್ತಾ ಇಲ್ಲ, ಮೇಲ್ಮೇಲ್ ಬರೋದು, ಹಾಗೂ ತುಂಬ ಬಾಡಿಯಲ್ಲಿ ಹೀಟ್ ಆಗೋದು, ಪಾದಗಳಲ್ಲಿ ಉರಿಗಳು ಬರೋದು, ಕೈಗಳಲ್ಲಿ ಉರಿಗಳು ಬರೋದು, ದೇಹ ಎಲ್ಲ ಇಡೀ ಉಷ್ಣತೆ ಜಾಸ್ತಿ ಇತ್ತು ಅಂದರೆ ನಿಮಗೆ ಯಾವ ಥರದ ಔಷಧಿನೂ ಬೇಕಾಗಿಲ್ಲ. ಸುಮ್ಮನೆ ಸಂಜೆ ಆಗ್ತಾರಂಗೆ ಸೂರ್ಯಾಸ್ತ ಆಗಿದ್ಮೇಲೆ ಚಂದ್ರ ಉದಯ ಆಗತ್ತೆ ನೋಡಿ, ನಿಮ್ಮ ಟೆರೇಸ್ ಮೇಲೆ ಹೋಗಿ ಕೂತ್ಕೊಂಡು ಅಲ್ಲಿ ಸ್ವಲ್ಪ ಈ ಚಂದ್ರನ ಕಿರಣಗಳ ಸೇವನೆ ಮಾಡಿ. ಇದು ತಂಪು ಗುಣ. ನಮ್ಮ ಭಗವಾನ್ ಧನ್ವಂತ್ರಿ ಕೂಡ ಚಂದ್ರಮಂಡಲದಲ್ಲೇ ಕೂತ್ಕೊಂಡಿದ್ದಾನೆ ಅಂತ ನಮ್ಮ ಆಯುರ್ವೇದ ಹೇಳುತ್ತೆ. ನೀವು ಧನ್ವಂತ್ರಿನ ಧ್ಯಾನ ಮಾಡಬೇಕು ಅಂದಾಗ ಧನ್ವಂತ್ರಿ ಒಂದು ಕೈಯಲ್ಲಿ ಅಮೃತ ಕಲಶ ಇಟ್ಕೊಂಡು ಚಂದ್ರಮಂಡಲದಲ್ಲಿ ಕೂತ್ಕೊಂಡಿದ್ದಾನೆ ಭಗವಾನ್ ಧನ್ವಂತ್ರಿ.
ಆ ಚಂದ್ರಮಂಡಲದಲ್ಲಿ ಕೂತ್ಕೊಂಡು ಅಮೃತ ಕಲಶದಿಂದ ಅಮೃತ ಉಕ್ಕಿ ಬರ್ತಾ ಇದೆ. ಇದನ್ನು ಕೂಡ ತಾವು ಧ್ಯಾನ ಮಾಡಿದ್ರೆ ನಿಮ್ಮ ಕಾಯಿಲೆಗಳೆಲ್ಲ ವಾಸಿಯಾಗತ್ತೆ. ಆ ಅಮೃತ ಕಲಶದಿಂದ ಉಕ್ಕಿ ಬಂದು ನಮ್ಮ ದೇಹದಲ್ಲೆಲ್ಲ ಸೇರ್ಕೊತಾ ಇದೆ ಅಂತ ಒಂದು ಧ್ಯಾನ ಮಾಡೋದು, ಒಂದು ಸೈಕಲಾಜಿಕಲ್ ಮೆಂಟಲ್ ಪರ್ಸ್ಪೆಕ್ಟಿವ್ ಇದಕ್ಕೆ. ಹಾಗೂ ನಾವು ಈ ಒಂದು ರಾತ್ರಿ ಹೊತ್ತು ಚಂದ್ರನ ಕಿರಣಗಳ ಸೇವನೆ ಮಾಡೋದ್ರಿಂದ ಇವೆಲ್ಲ ಈ ಪಿತ್ತದ್ದು ಇದೆಲ್ಲ ಸಮಸ್ಯೆಗಳು ಕಮ್ಮಿ ಆಗುತ್ತೆ. ಆಹಾರದ್ದು ಏನು ರೂಲ್ಸ್ ಮಾಡಬೇಕು ನಾವು ರಾತ್ರಿ ಹೊತ್ತು ಸೂರ್ಯೋದಯ ಆಗಿದ್ಮೇಲೆ ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಬಟ್ ಈ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರ ಏನು ಹೇಳಬೇಕು ಅಂದರೆ, ಹಿಂದಿನ ಸಂಚಿಕೆಯಲ್ಲಿ ಹೇಳ್ತಾ ಇರಂಗೆ ನಾನು ಈ ಸೂರ್ಯೋದಯ ಟೈಮಲ್ಲಿ ಹಾಗೂ ಸೂರ್ಯಾಸ್ತ ಟೈಮಲ್ಲಿ ಸಾಕಷ್ಟು ನಾವು ಮಾಡಬಾರ್ದು ಅಂತ ನಾನು ಹಿಂದಿನ ಸಲ ಹೇಳ್ಕೊಟ್ಟಿದ್ದೆ, ನಾನು ತಿಳಿಸ್ಕೊಟ್ಟಿದ್ದೆ. ಒಂದು ಓದಬಾರ್ದು, ಮೈಥುನ ಮಾಡಬಾರ್ದು, ಆಹಾರ ಜಾಸ್ತಿ ತಿನ್ನಬಾರ್ದು, ಪ್ರಯಾಣ ಮಾಡಬಾರ್ದು, ನಿದ್ದೆ ಮಾಡಬಾರ್ದು, ಇವು ಕಂಪ್ಲೀಟಾಗಿ ವರ್ಜಿತ. ಇವೆಲ್ಲ ಇಷ್ಟು ತುಂಬ ಗಾಢವಾಗಿ ನೆನ್ಪಿಟ್ಕೊಳ್ಳಿ. ಯಾತಕ್ಕಂದರೆ ಇದೆಲ್ಲ ಬೇರೆ ಬೇರೆ ಥರದ ನಿಮ್ಮ ಆಯು ಎಲ್ಲ ಕಂಪ್ಲೀಟಾಗಿ ಕಮ್ಮಿ ಆಗ್ತಾ ಬರುತ್ತೆ. ದಿನಚರ್ಯೆ ಋತುಚರ್ಯೆ ಕರೆಕ್ಟಾಗಿ ನೀವು ಪಾಲಿಸ್ಕೊಂಬಂದರೆ ನಿಮ್ಮ ಆಯುಸ್ಸು ಜಾಸ್ತಿ ಆಗತ್ತೆ, ಕೀರ್ತಿ ಬರುತ್ತೆ, ಇಡೀ ಪ್ರಪಂಚ ನಿಮಗೆ ಪ್ರೀತಿ ಮಾಡುತ್ತೆ, ನಿಮಗೆ ಒಳ್ಳೆ ಚಟುವಟಿಕೆ, ಲವಲವಿಕೆ, ನಿಮ್ಮಲ್ಲಿ ದೇಹದಲ್ಲಿ ಬಲ, ಪುಷ್ಟಿ, ನಿಮ್ಮ ತ್ವಚೆಯಲ್ಲಿ ಒಳ್ಳೆ ವರ್ಣ, ಇವೆಲ್ಲ ತುಂಬ ನಿಮ್ಗೆ ಗಳಿಸ್ತೀರ. ಸೊ ಒಂದು ದಿನಚರಿ ಋತುಚರಣೆ ಅಂತ ಪಾಲಿಸೋದು ತುಂಬ ಇಂಪಾರ್ಟೆಂಟು. ಈ ರಾತ್ರಿ ಚರ್ಯೆಯಲ್ಲಿ ನಾನು ಮುಂದಿನ ಸಂಚಿಕೆಯಲ್ಲೆಲ್ಲ ಇನ್ನೂ ಡೀಟೇಲ್ ಆಗಿ ನಾನು ಏನೇನು ತಿಳಿಸ್ಕೊಡ್ತೀನಿ ಅಂದರೆ, ಆಹಾರಗಳಲ್ಲಿ ಏನೇನು ಹೆಂಗೆ ನಾವು ಊಟ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಊಟ ಮಾಡಬೇಕು, ಹಾಗೂ ರಾತ್ರಿ ಟೈಮಲ್ಲಿ ನಿದ್ದೆ ಎಷ್ಟೊತ್ತು ಮಾಡಬೇಕು, ಹಾಗೂ ದಿನಚರಿಯ ಮುಂಚೆ ಇರೋ ರಾತ್ರಿ ಕಾಲದಲ್ಲಿ ನಾವು ಏನೇನು ಪಾನಗಳ ಸೇವನೆ ಮಾಡ್ಬೋದು, ಏನೇನು ಆಹಾರಗಳ ಸೇವನೆ ಮಾಡ್ಬೋದು ಅಂತ ನಾನು ಡೀಟೇಲ್ ಆಗಿ ಮುಂದಿನ ಸಂಚಿಕೆಯಲ್ಲಿ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.